ಕುಮಾರ್ ಏನಪ್ಪ ಟೊಪ್ಪಿ ಹಿಂಗಿದೆ?
ಗೋವಾ ಸರ್, ಬಿಸಿಲಿಗೆ. ಇರಿ ಇರಿ ಹಾಂ.
ಯಾರು ನೈಂಟಿ ಪ್ಲಸ್ ಬಂದಿರ್ತಾರೆ ಅವ್ರಿಗೂ ಒಂದು ಅಭಿನಂದನಾ ಕಾರ್ಯಕ್ರಮ ಒಂದು ಸಣ್ಣದಾಗಿ ಮಾಡೋಣ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ನಾವು ಸಂಘಟನೆ ಪರವಾಗಿ ಅಂತ ಹೇಳೋದಕ್ಕಿಂತ ಮುಖ್ಯವಾಗಿ ಸಂಘಕ್ಕೆ ಅವರು ಕರ್ನಾಟಕದಲ್ಲಿ ಎಂತೆಂಥ ಕಾರ್ಯಕ್ರಮ ಮಾಡಿದ್ದಾರೆ ಅನ್ನೋದು ಒಂದು. ಇವತ್ತು ಏನೇ ಒಂದು ಕಾರ್ಯಕ್ರಮ ಕೊಟ್ಟು ಜನಕ್ಕೆ ಒಂದು ನಾಲ್ಕು ಜನಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದಲೇ ಸಂಘಟನೆ ಮುದ್ದಾಕಿರುವಂಥವ್ರು ಮುತ್ತಪ್ಪಣ್ಣವರು. ಅವರ ಸಿದ್ಧಾಂತದಲ್ಲೇ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಇವತ್ತು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಇವತ್ತು?
ಇದೇ ಏನದು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದೀವಿ. ನ್ಯಾನೋ ಹಾಸ್ಪಿಟ್ಲ್ ಉತ್ತರಳ್ಳಿ ಕಡೆಯಿಂದ ಅವರು ಸರ್ ತಮ್ಮ ಹೆಸರು ನೀವು ಒಳ್ಳೊಳ್ಳೆ ಆಫರ್ಗಳೆಲ್ಲ ಕೊಡ್ತಾ ಇದ್ದೀರಾ.
P R O Leelamma offer ಜನರಿಗೆಲ್ಲ consultation free,
ನಮ್ಮ ಸಂಘಟನೆ ಪರವಾಗಿ ಅವರು ನಾವು ಶ್ರಮ ಪಟ್ಟು ನಾವು ಒಂದು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತಿನ ಕಾಲಕ್ಕೆ ಒಂದು ಐನೂರು ರೂಪಾಯಿ ಕೊಟ್ಟರೆ ಕನ್ಸಲ್ಟೇಷನ್ ಫೀಸು ಐನೂರು ರೂಪಾಯಿ ಆಗುತ್ತೆ.
E C E C G free.
ಅಂಥದ್ರಲ್ಲಿ ಎನಿ ಏನು ಸರ್ ಯಾವ ಬಂದರೂ ಎಲ್ಲ ನಾವು ಉಚಿತವಾಗಿ ಮಾಡ್ಕೊಡ್ತೀವಿ ಅಂತೇಳಿ ನಮ್ಮ ಕಡೆ ಅವರು ಒಂದು ಕೈ ಜೋಡಿಸಿದ್ದಾರೆ ಸರ್.
ಒಂದು ತಿಂಗಳೊಳಗಡೆ ಯಾವಾಗ ಬಂದರೂ ಫ್ರೀ.
ಅವ್ರಿಗೂ ಒಂದು ಧನ್ಯವಾದಗಳು. ನಾನು ಕೆ ಎಸ್ ಉಮೇಶ್ ಅಂತ ಇಲ್ಲಿ ಹತ್ತು ವರ್ಷದಿಂದ ಸಂಘಟನೆಯಲ್ಲಿ ಅಂತ ಬಂದು ಇವಾಗ ಸದ್ಯಕ್ಕೆ ಉಪಾಧ್ಯಕ್ಷರೇ ಕೆಲಸ ಮಾಡ್ತಾರೆ. ಉಪಾಧ್ಯಕ್ಷ.
Thank you sir.
ಮುತ್ತಪ್ಪಣ್ಣವರಿಗೆ, ಜಯ ಕರ್ನಾಟಕ ಸಂಘಟನೆಗೆ, ಮುತ್ತಪ್ಪಣ್ಣವರಿಗೆ.
ನೋಡಿ, ಮುತ್ತಪ್ಪ ರೈ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಮೊದಲನೇದಾಗಿ ತಿಳಿಸ್ತಾ, ಇವತ್ತು ಈ ಸಂಘಟನೆಯ ಅಧ್ಯಕ್ಷರಾದಂಥ ವಿಜಯ್ ಅವರು, ಉಪಾಧ್ಯಕ್ಷರಾದಂಥ ಉಮೇಶ್ ಅವರು ಮತ್ತು ಎಲ್ಲ ನಮ್ಮ ಮಹಿಳಾ ಉಪಾ ಉಮಾದೇವಿಯವರು ಮತ್ತು ಎಲ್ಲ ಮುತ್ತಪ್ಪ ಜೈ ಕರ್ನಾಟಕ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಸೊ ನಮ್ಮನ್ನು ಕೂಡ ಈ ನಾವು ಈ ಭಾಗದಲ್ಲಿ ಇರ್ತಕ್ಕಂಥ ಮುಖಂಡರಿಗೆ ಅವರು ನಮಗೆ ಆಹ್ವಾನ ಕೊಟ್ಟಿದ್ರು. ಸೊ ನಾವು ಬಂದು ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ, ಅವರು ಮುತ್ತಪ್ಪರವರು ಅವರು ಇಡೀ ರಾಜ್ಯದಲ್ಲಿ ಸಂಘಟನೆ ಮಾಡಿ ಒಳ್ಳೆಯ ಕೆಲಸಗಳನ್ನು ಬಡಬಗ್ಗರಿಗೆ ಅನುಕೂಲ ಆಗುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಮುತ್ತಪ್ಪರವರು ಎಲ್ಲೂ ಹೋಗಿ ಬೇರೆಯವ್ರ ಥರ ರೋಲ್ ಕಾಲ್ ಮಾಡೋದು ಇನ್ನೊಂದು ಇನ್ನೊಂದು ಏನು ಇರಲಿಲ್ಲ. ಅವ್ರ ಸ್ವಂತ ಖರ್ಚಿನಿಂದ ಬಡವ್ರನ್ನ ಗುರುತಿಸಿ ಅವ್ರಿಗೆ ಅನುಕೂಲ ಆಗುವಂಥ ಒಳ್ಳೆಯ ಕೆಲಸಗಳನ್ನು ಮಾಡ್ಕೊ ಬರ್ತಾ ಇದ್ರು. ವಿಧಿವಶಾತ್ ಅವ್ರು ಇನ್ನೂ ನೂರು ವರ್ಷದ ಕಾಲ ಭಾಳ ಬದುಕಬೇಕಾಗಿತ್ತು. ವಿಧಿವಶಾತ್ ಭಗವಂತ ಅವ್ರನ್ನ ಕರ್ಕೊಂಡಿದ್ದಾರೆ. ಅದು ಇವತ್ತು ಸಂಘಟನೆ ವಿಚಾರದಲ್ಲಿ ಸಂಘಟನೆ ಅವ್ರೇನು ಮುಂದೆ ಕೆಲಸ ಮಾಡ್ತಾ ಇದ್ದಾರೆ, ಈ ಸಂಘಟನೆಯನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಮಾಡಿ ಏನು ಮುತ್ತಪ್ಪರವರು ಯಾವ ಯಾವ ರೀತಿ ಸಂಘಟನೆ ಮಾಡಿ ಹೆಸರು ಗಳಿಸಿದ್ರು, ನೀವೆಲ್ಲರೂ ಕೂಡ ಅದೇ ರೀತಿಯಾಗಿ ಸಂಘಟನೆ ಮಾಡಿ ಅವ್ರ ಹೆಸರನ್ನ ಉಳಿಸ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ನಾನು ಕೂಡ ಇವತ್ತು ನಾನಿರ್ಬೋದು, ನಮ್ಮ ಸುರೇಶ್ ಅವರು, ಈ ಭಾಗದ ಎಲ್ಲ ಮುಖಂಡರು ಕೂಡ ಜೈ ಕರ್ನಾಟಕದ ಏನು ಸಂಘಟನೆ ಇದೆ ಆ ಜೊತೆಗೆ ನಾವು ಇರ್ತೀವಿ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ ನನ್ನ ಮಾತನ್ನು ಮುಗಿಸಿ. ನಮಸ್ಕಾರ.